ಪುಷ್ಪ ಢಮಾರು.
ಸೆಕೆಂಡ್ ಹಾಫ್ ನೋಡಿದ್ಮೇಲೆ ಫಸ್ಟ್ ಹಾಫ್ ಅರ್ಥ ಆಗುತ್ತೆ. ಯಾಕಂದ್ರೆ ಅಲ್ಲೂ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ದಾರೆ ಅವ್ರು ಟೈಟಲ್ ಏನಿದೆ ಅಂತ. ಟೈಟಲ್ ನೋಡಿದ್ಮೇಲೆ ನಮ್ಗೆ ಅರ್ಥ ಆಗುತ್ತೆ. ಸೆಕೆಂಡ್ ತುಂಬಾ ಕನ್ಫ್ಯೂಸ್ ಆಗಿದೆ. ಇವಾಗ ನೋಡ್ಬೇಕು ಆಕ್ಚುಲಿ. ಫಸ್ಟ್ ಹಾಫ್ ಅಲ್ಲಿ ತುಂಬಾ ಕನ್ಫ್ಯೂಷನ್, ಕಲ್ಕಿ, ಡಬಲ್ ಆಕ್ಟಿಂಗ್, ಲವ್ಲಿ, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನೋಡೋಣ ಇವಾಗ.
ಎಕ್ಸ್ಟ್ರಾರ್ಡಿನರಿ ಇದೆ. ಯಾವುದು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಒಪ್ಪಿಕೊಂಡವರು ದಡ್ಡರಲ್ಲ.
ಆಗಿದೆ. ನಮ್ಮ ಉಪ್ಪಿ ಬಾಸ್ ಸಕಲ ಮಾಡಿದ್ದಾರೆ. ಎಲ್ಲ ಬಂದು ನೋಡಿ. ಫಸ್ಟ್ ಹಾಫ್ ಆಗಿದೆ, ಸೆಕೆಂಡ್ ಹಾಫ್ ನೋಡಿ ಹೇಳ್ತೀವಿ ರಿವ್ಯೂ ಹೆಂಗಿದೆ ಅಂತ. ಅರ್ಥ ಆಗಿಲ್ಲ ಇನ್ನ ಫಸ್ಟ್ ಹಾಫ್ ಅಲ್ಲಿ. ಸೆಕೆಂಡ್ ಹಾಫ್ ನೋಡ್ಬೇಕು ಏನಾಗತ್ತಂತ.
ಫಸ್ಟ್ ಹಾಫ್ ಅರ್ಥ ಇದೆ.
ಸೂಪರ್ ಆಗಿದೆ. ಸೆಕೆಂಡ್ ಹಾಫ್ ಏನಿದೆ ನೋಡ್ಬೇಕು. ಸೂಪರ್ ಇಷ್ಟ ಆಗಿದೆ.
ಫಸ್ಟ್ ಹಾಫ್ ಹೇಗೆ ಅನಿಸ್ತು? ಫಸ್ಟ್ ಹಾಫ್ ಹೇಗೆ ಅನಿಸ್ತು? ಅರ್ಥ ಆಯ್ತಾ ಸಿನಿಮಾ? ಚೆನ್ನಾಗಿದೆ.
ಚೆನ್ನಾಗಿದೆ.
ಸರ್, ಫಸ್ಟ್ ಹಾಫ್ ಹೇಗೆ ಅನಿಸ್ತು? ಸರ್, ಫಸ್ಟ್ ಹಾಫ್ ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಸರ್, ಫಸ್ಟ್ ಹಾಫ್ ಹೇಗೆ ಅನಿಸ್ತು ಸರ್? ಸರ್, ಫಸ್ಟ್ ಹಾಫ್ ಹೇಗೆ ಅನಿಸ್ತು?
ಮೂರ್ ಸಲ ನೋಡ್ಬೇಕು. ಫಸ್ಟ್ ಹಾಫ್ ಇನ್ನ ಮೂರ್ ಸಲ ನೋಡ್ಬೇಕು. ಸತ್ಯ ಅದು. ಬಾಸ್ ಗೊತ್ತಲ್ಲ.
ಫಸ್ಟ್ ಹಾಫ್ ಹೇಗೆ ಅನಿಸ್ತು?
ಚೆನ್ನಾಗಿದೆ ಸರ್. ಇವಾಗ ಇನ್ನೂ ಅರ್ಥ ಇಲ್ಲ.
ಡೈಲಾಗ್ಸ್ ಎಲ್ಲ?
ಇವಾಗ ಲಾಸ್ಟ್ ಗಂಟೆ ಅರ್ಥ ಆಗಲ್ಲ. ಇವಾಗ ಡಬಲ್ ಆಕ್ಟಿಂಗ್ ಚೆನ್ನಾಗಿದೆ. ಇವಾಗ ಎಷ್ಟೊಂದು ದಿನ ಆಯ್ತು ಡಬಲ್ ಆಕ್ಟಿಂಗ್ ಮಾಡಿ. ಇವಾಗ ನೋಡ್ಬೇಕು, ಚೆನ್ನಾಗಿದೆ.